ಶಾಂತಿ ಸುವ್ಯವಸ್ಥೆ ಹಾಳಾಗ್ತಾ ಇದೆ. ಬಳ್ಳಾರಿಯಲ್ಲಿ ಮತ್ತೊಂದು ಬುಲೆಟ್ ಪತ್ತೆಯಾಗಿದೆ. ಬೆಳಿಗ್ಗೆಯಿಂದ ಹುಡುಕಾಟವನ್ನ ನಡೆಸ್ತಾ ಇತ್ತು ತನಿಖಾ ತಂಡ. ಜನಾರ್ದನ ರೆಡ್ಡಿ ಮನೆ ಮುಂದೆ ಇನ್ನು ಒಂದು ಕಡೆ ಶೋಧ ಕಾರ್ಯಕ್ಕೆ ಈಗಾಗಲೇ ಇಳಿಯಲಾಗಿದೆ. ಅದರಲ್ಲೂ ಕೂಡ ನಾವಿಲ್ಲಿ ಗಮನಿಸಬಹುದು, ಇದೀಗ ಮತ್ತೊಂದು ಬುಲೆಟ್ ಪತ್ತೆಯಾಗಿರುವಂಥದ್ದು. ಬೆಳಗ್ಗೆಯಿಂದ ಹುಡುಕಾಟವನ್ನ ನಡೆಸ್ತಾ ಇತ್ತು ತನಿಖಾ ತಂಡ. ಜನಾರ್ದನ ರೆಡ್ಡಿ ಮನೆ ಎದುರು ನೈನ್ ಎಂಎಂ ಬುಲೆಟ್ ಪತ್ತೆಯಾಗಿದೆ. ಬಳ್ಳಾರಿಯ ಅಹಂಬಾವಿಯಲ್ಲಿರುವಂತಹ ರೆಡ್ಡಿ ಮನೆ ಸುಮಾರು ಏಳು ರೌಂಡ್ ಫೈರಿಂಗ್ ಆಗಿರುವಂತಹ ಬಗ್ಗೆ ಇದೀಗ ಶಂಕೆ ವ್ಯಕ್ತವಾಗ್ತಾ ಇದೆ. ಈಗ ಒಂದು ಬುಲೆಟ್ ಪತ್ತೆಯಾಗಿದ್ದು ಬಾಕಿ ಬುಲೆಟ್ಗೆ ತೀವ್ರ ಶೋಧವನ್ನ ನಡೆಸಲಾಗ್ತಾ ಇದೆ. ಯಾಕಂತ ಹೇಳಿದ್ರ ಹೇಳಿರೋದು ಇಲ್ಲಿ ಏಳು ಸರಿ ಫೈರಿಂಗ್ ಆಗಿದೆ ಅಂತ ಹೇಳಿ ವಿಶೇಷ ತಂತ್ರಜ್ಞಾನವನ್ನ ಬಳಸಿಕೊಂಡು ಕ್ಷಿಪ್ರ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ಎನ್ಎಲ್ಜೆಡಿ ಮತ್ತು ಡಿಎಸ್ಎಂಡಿ ಮಷಿನ್ಗಳ ಮೂಲಕ ಒಂದು ಕಾರ್ಯಾಚರಣೆ ನಡೆಸಿ ಮಷಿನ್ಗಳ ಮೂಲಕ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ಜೊತೆಗೆ ಏಳು ರೌಂಡ್ ಫೈರಿಂಗ್ ಆಗಿರೋ ಬಗ್ಗೆ ಇಲ್ಲಿ ಶಂಕೆ ವ್ಯಕ್ತವಾಗ್ತಾ ಇದೆ. ನಾವೊಂದಷ್ಟು ವಿಜುವಲ್ಸ್ಗಳಲ್ಲೂ ಕೂಡ ಗಮನಿಸಿದ್ವಿ, ಅಲ್ಲಿ ಫೈರಿಂಗ್ ಆಗಿರೋ ಬಗ್ಗೆ, ಗುಂಡಿನ ಸದ್ದು ಕೂಡ ಕೇಳಿಸಿರೋದ್ರ ಬಗ್ಗೆ ಸ್ಥಳೀಯರಿಂದ ಮಾಹಿತಿಯನ್ನ ಕಲೆ ಹಾಕಲಾಗ್ತಾ ಇದೆ. ಒಂದು ಕಡೆ ಸತ್ಯಶೋಧನಾ ನಿಯೋಗ ಕೂಡ ಎಂಟ್ರಿ ಕೊಟ್ಟು ಅದು ಕೂಡ ಸ್ಥಳ ಪರಿಶೀಲನೆಗೆ ಹೋಗ್ತಾ ಇದ್ದು, ಇನ್ನೊಂದು ಕಡೆ ಪೊಲೀಸರಿಂದ ಕ್ಷಿಪ್ರ ಕಾರ್ಯಾಚರಣೆ ಬಹಳ ಸುಲಭವಾಗಿ ಸಾಗ್ತಾ ಇದೆ. ಅದರಲ್ಲೂ ಕೂಡ ಆರೋಪಿಗಳನ್ನ ಈಗಾಗಲೇ ಪತ್ತೆ ಹಚ್ಚುವಲ್ಲಿ ಕೂಡ ಪೊಲೀಸರು ನಿರತವಾಗಿದ್ದಾರೆ. ಒಂದು ಈಗಾಗಲೇ ಏಳು ರೌಂಡ್ ಫೈರಿಂಗ್ ಆಗಿರೋ ಬಗ್ಗೆ ಶಂಕೆ ವ್ಯಕ್ತವಾಗ್ತಾ ಇದ್ದು, ಒಂದು ಕಡೆ ಬಳ್ಳಾರಿಯ ಅಹಂಬಾವಿಯಲ್ಲಿರುವಂತಹ ರೆಡ್ಡಿ ಮನೆ ಸುಮಾರು ಏಳು ರೌಂಡ್ ಫೈರಿಂಗ್ ಆಗಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಈಗ ಒಂದು ಬುಲೆಟ್ ಪತ್ತೆ ಆಗಿರೋದು, ಬಾಕಿ ಬುಲೆಟ್ಗೂ ಕೂಡ ತೀವ್ರ ಶೋಧವನ್ನ ನಡೆಸಲಾಗ್ತಾ ಇದೆ. ನೀವು ಒಂದ್ ಕಡೆ ಗಮನಿಸಬಹುದು, ಟಿವಿ ಫೈವ್ ಸ್ಕ್ರೀನ್ ನಲ್ಲಿ ಒಂದಷ್ಟು ತಂತ್ರಜ್ಞಾನವನ್ನ ಬಳಸಿಕೊಂಡು ಅಲ್ಲಿ ಫೈರಿಂಗ್ ಆಗಿರುವಂತಹ ಗುಂಡುಗಳನ್ನ ಪತ್ತೆ ಹಚ್ಚೋದಕ್ಕೆ ಮುಂದಾಗಿರುವಂತಹ ಟೀಮ್ಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಅದರಲ್ಲೂ ಕೂಡ ಸದ್ಯ ಓರ್ವ ವ್ಯಕ್ತಿಯ ಪ್ರಾಣ ಪಕ್ಷಿಯನ್ನ ಆರ್ಹೋಯ್ತು. ಆದ್ರೆ ಇದೇ ರೀತಿ ಫೈರಿಂಗ್ ಏನಾದ್ರೂ ಅವತ್ತು ಬ್ಯಾಕ್ ಟು ಬ್ಯಾಕ್ ಆಗಿದ್ರೆ ಅದೆಷ್ಟು ಅಮಾಯಕ ಜೀವಗಳು ಈ ಒಂದು ರೆಡ್ಡಿ ವರ್ಸಸ್ ರೆಡ್ಡಿ ಅನ್ನುವಂಥ ಹೆಸರಿನ ಹಿಂದೆ ಅಮಾಯಕ ಜೀವಗಳು ಬಲಿಯಾಗ್ಬಿಡ್ತಾ ಇದ್ವೋ ಏನೋ. ಆದ್ರೆ ಸದ್ಯಕ್ಕೆ ಈಗ ಹುಡುಕಾಟವನ್ನ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಒಂದು ಬುಲೆಟ್ ಪತ್ತೆಯಾಗಿದೆ ಎನ್ನುವಂತಹ ಮಾಹಿತಿ.